ಪರಶುರಾಮ್ಗೆ ಸ್ವಾಗತವನ್ನ ಕೊಡ್ತೀನಿ ನಾನು ಫಸ್ಟ್ ಸೆಟ್ ಅಲ್ಲಿ ಸೀರೀಸ್ ಮತ್ತೆ ಮಾಡಲ್ ಕ್ವಶನ್ ಪೇಪರ್ ಅನ್ನ ಸೆಟ್ಟಲ್ಲಿ ಹಾಕಿ ಫಸ್ಟ್ ಪಾರ್ಟ್ ಅಲ್ಲಿ ಒಂದರಿಂದ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ಹಾಕಿದ್ದೆ ನಮ್ಮ ನಿಮಗೆ ಬೆನಿಫಿಟ್ ಆಗ್ತಕ್ಕಂಥ ಎಸ್ ಅದು ನಿಮ್ಮ ಎಕ್ಸಾಮ್ ಓರಿಯಂಟೇಶನ್ ಆಗಿರ್ಬೋದು ಎಕ್ಸಾಮ್ ಪರ್ಪಸ್ ಖಂಡಿತವಾಗಿ ನೋಡಿ ವಿಡಿಯೋಗಳನ್ನು ಲೈಕ್ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಪ್ರಶ್ನೆ ಹೌ ಡಿಡ್ ದ ಬರ್ಡ್ ಇನ್ಸ್ಪೈರ್ ಸತೀಶ ಟು ಬಿಕಮ್ ಅ ಗ್ರೇಟ್ ಆರ್ಟಿಸ್ಟ್ ಅಂತ ಇದೆ answer satish was confined to bed due to fever all he could do was sit and stare out of the window or read one day when he was looking gloomily into the far corner of the garden he saw a bird longish tail and a black crest restless energy its eyes uh, kept uh, darting ready for flight at any moment he started at the beautiful flew away satish jumped around notebook and pencil sketched depth strokes ಈ ಲೈಕ್ ಪಿಕ್ಚರ್ ದ ಬರ್ಡ್ ಹ್ಯಾಡ್ ಇನ್ಸ್ಪೈರ್ ಹಿಂಗ್ ಟು ಡಿಸ್ಕವರ್ ನ್ಯೂ ಪಾಸ್ ಟೈಮ್ ಈ ಬಿಗಾನ್ ಫಿಲಿಂಗ್ ಪೇಜಸ್ ವಿತ್ ಡೂಡ್ಲೆಸ್ ಇನ್ ಕೋರ್ಸಸ್ ಆಫ್ ಟೈಮ್ ಹಿ ಬಿಕಮ್ ಒನ್ ಆಫ್ ದ ಫೋರ್ ಮೋಸ್ಟ್ ಆರ್ಟಿಸ್ಟ್ ಆಫ್ ಇಂಡಿಯಾ ಅಂತಕ್ಕಂಥ ಬರ್ದ್ರೆ ಸಾಕು ಆಮೇಲೆ ಇಪ್ಪತ್ತಾರನೇ ಪ್ರಶ್ನೆ ಹೌ ಡಸ್ ದೊಯ್ಟ್ ಮರಿನಾ ಡಿ ಬಲ್ಜೆಂಟಾ ಡಿಸ್ಕ್ರೈಬ್ ದಟ್ ದ ಅರ್ತ್ ವಾಸ್ ಆನ್ ಓಸಿಯನ್ ಆಫ್ ಪೇಷನ್ಸ್ ಇನ್ ದ ಪೋಯಮ್ ಐ ಎಮ್ ದ ಲ್ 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 ಲ್ಯಾಂಡ್ ಅಂತ ಕೇಳಿದ್ದಾರೆ ಸೊ ಆನ್ಸರ್ಸ್ ನೋಡೋದಾದ್ರೆ I am the Land is a poem written by Marina D. Balsanta. In this poem, the poetess wants to describe the patience of the earth. The earth is personified and like a mother. The mother earth can tolerate all sorts of violations. In the first stanza, she extends the man say, says he owned the earth, but the earth waits. The man shoots with rays, then also the earth lies patiently the man would exploit the earth making muddy holes and the lights of the car but the mother earth would stare the former flows the children the soldiers and put the fence on the earth this fence suffocates but the earth patiently wait the earth challenged the man that he can't put a fence around the planet earth anta Itu. in the next questions nodi rc ki he had insatiable thirst for books and keladare he and ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥದ್ದು ಉತ್ತರ ಬರ್ತದೆ ಸೆಕೆಂಡಲ್ಲಿ ವಾಟ್ ಡಸ್ ದ ಇನ್ಸ ಇನ್ಸೆಟಿಬಲ್ ಥ್ರಸ್ಟ್ ಮೀನ್ಸ್ ಕೇಳಿದ್ದಾರೆ ನೆವರ್ ಬಿ ಸ್ಯಾಟಿಸ್ಫೈಡ್ ಅಂದಂಗೆ ನೆಕ್ಸ್ಟ್ ಹೌ ಡಸ್ ದ ಸ್ಪೀಕರ್ ಜಸ್ಟಿಫೈ ದಿಸ್ ಸ್ಟೇಟ್ಮೆಂಟ್ ಅಂತ ಕೇಳಿದ್ದಾರೆ ಆನ್ಸರ್ ಇತ್ತು ಹಿ ವಾಸ್ ಅ ಒರಾಸಿಯಸ್ ರೀಡರ್ ಹಿ ಬಾಟ್ ಅ ಬುಕ್ಸ್ ಬೈ ಕರ್ಟಲಿಂಗ್ ಹೀಸ್ ಡೈಲಿ ನೀಡ್ಸ್ ಅಂತ ಬರೀಬೇಕು ನೆಕ್ಸ್ಟ್ ನೋಡೋದಾದ್ರೆ ದೇ ಹ್ಯಾಡ್ ಕಮ್ ವಿತ್ ಹೈ ಹೋಪ್ಸ್ ಅಂತ ಇದೆ ಸೊ ರೆಫರ್ ಟು ಅಂತ ಕೇಳಿದ್ದಾರೆ ಸೊ ದೇ ಅಂದರೆ ಯಾರದು ಅನಂತಾಸ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಬರ್ತದೆ ನೆಕ್ಸ್ಟ್ ವಾಟ್ ವೇರ್ Their high hopes and the So answer is they hoped that he will be cured at cancer hospital. In the next, why were there not fulfilled and the Kelidare? So another condition grew worse. Doctor asked them to take him home and give, give him whatever he likes and the it. In a I argued with him, but it was useless, Kelidare. Who argued with him on the So the answer is the storyteller argued with ಹಿಮ್ ನೆಕ್ಸ್ಟ್ ವಾಟ್ ವಾಸ್ ದರ್ಗ್ಯೂಡ್ ಅಬೌಟ್ ಅಂತ ಕೇಳಿದ್ದಾರೆ ಸೊ ದ ಆನ್ಸರ್ ಇಸ್ ದ ಅರ್ಗ್ಯೂಡ್ ವಾಸ್ ಅಬೌಟ್ ಪೇಯಿಂಗ್ ಎಕ್ಸ್ಟ್ರಾ ಮನಿ ಫಾರ್ ಅನ್ಸೆಲ್ ಮೋಸ್ ಎಕ್ಸ್ಟ್ರಾ ಲ್ಯಾಂಡ್ ನೆಕ್ಸ್ಟ್ ಹೌ ಡಿಡ್ ದ ಅದರ್ ರಿಯಾಕ್ಟೆಡ್ ಟು ಇಟ್ ಅಂತ ಕೇಳಿದರು ಸೊ ಅನ್ಸೆಲ್ ಗಾಟ್ ಎಂಗ್ರಿ ಆ್ಯಂಡ್ ಟೋಲ್ಡ್ ದ್ಯಾಟ್ ಹಿ ವುಡ್ ರಿಸೀವ್ ಓನ್ಲಿ ದ ಅಮೌಂಟ್ ವಿಚ್ ವಾಸ್ ಆಲ್ರೆಡಿ ಫಿಕ್ಸ್ಡ್ ಅಂತ ಇತ್ತು ಲಾಸ್ಟ್ ಆರ್ಸಿಗೆ ಹೋಗೋಣ ಐ ಸ್ಟ್ರಾಂಗ್ಲಿ ರೆಕಮೆಂಡ್ ಅ ಕ್ವೈಟ್ ವೀಕ್ ಇನ್ ಬೆಡ್ ಹೋಮ್ ಡಜ್ ಐ ರೆಫರ್ ಟು ಅಂತ ಕೇಳಿದ್ರು ಐ ಅಂದರೆ ಡಾಕ್ಟರ್ ಅಂದ್ರೆ ಅರ್ಥ ನೆಕ್ಸ್ಟ್ ವಾಟ್ ಡಿಟ್ ಗ್ರ್ಯಾಂಡ್ ಮಾ ಫೀಲ್ ಟು ದಿಸ್ ಅಂತ ಕೇಳಿದ್ದಾರೆ ಗ್ರ್ಯಾಂಡ್ ಮಾ ಫೆಲ್ಟ್ ಇಟ್ ವಾಸ್ ಲೈಕ್ ಅ ಬ್ರೀಫ್ ಸೀಸನ್ ಇನ್ ಹೆಲ್ ಅಂತ ಇತ್ತು ಸೊ ನೆಕ್ಸ್ಟ್ ಹೌ ಡಿಡ್ ದ ಫ್ಯಾಮಿಲಿ ಮೆಂಬರ್ಸ್ ರಿಯಾಕ್ಟ್ ಟು ಇಟ್ ಅಂತ ಕೇಳಿದ್ದಾರೆ ಫ್ಯಾಮಿಲಿ ಮೆಂಬರ್ಸ್ ಸೈಡ್ ವಿತ್ ರಿಲೀಫ್ ಆ್ಯಂಡ್ ಕೇರ್ಡ್ ಹರ್ ವೆಲ್ ಅಂತಕ್ಕಂಥದ್ದು ಇತ್ತು ಪ್ರೊಫೈಲ್ ಇದೆ ಸೊ ಎಂ ಕೆ ಗಾಂಧಿ ಅವರ ಬಗ್ಗೆ ಪೇರೆಂಟ್ಸ್ ಎಜುಕೇಶನ್ ವರ್ಕ್ ಇದೆ ಆಮೇಲೆ ಇಯರ್ಗಳನ್ನೆಲ್ಲವನ್ನು ಕೊಟ್ಟಿದ್ದಾರೆ ಸೊ ಇದನ್ನು ಇಷ್ಟು ಎಲ್ಲ ನೀವೇನು ಮಾಡ್ಬೋದು ಈ ಥರ ಸಿಂಪಲ್ ಪ್ಯಾರಾಗ್ರಾಫಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಅಷ್ಟು ಪಾಯಿಂಟ್ಸ್ಗಳನ್ನು ಬರೆದು ಸಿಂಪಲ್ ಸೆಂಟೆನ್ಸಲ್ಲಿ ಬರೆದ್ರೆ ನಿಮಗೆ ಮೂರು ಮಾರ್ಕ್ಸ್ಗಳನ್ನು ಪ್ರೊಫೈಲ್ ರೈಟಿಂಗೇ ಕೊಡ್ತಾರೆ ಇದನ್ನು ಮಿಸ್ ಮಾಡದೆ ಬರೀರಿ ಇನ್ನು ನೆಕ್ಸ್ಟ್ ಒಂದು ಸ್ಟೋರಿ ಇದೆ ಸೊ ತ್ರೀ ಫ್ರೆಂಡ್ಸ್ ಇದೆ ಟೂ ಗೀಸ್ ಇದೆ ಆರ್ ಟಾರ್ಟೈಸ್ ಅದ ಓಕೆನಾ ಸೊ ಎಲ್ಲವನ್ನು ಹುಡುಕಿದಾಗ ಮಾರಲ್ ಆಫ್ ದ ಸ್ಟೋರಿನೂ ಕೂಡ ಅವ್ರಿಗೆ ಕೊಟ್ಟಿದ್ರು ಸೊ ತ್ರೀ ಫ್ರೆಂಡ್ಸ್ ಅಂತಂದರೆ ಅಲ್ಲಿ ಆಲ್ರೆಡಿ ನಿಮಗೆ ಕ್ಲೋತ್ ಸಿಕ್ಕಂಗಾಯಿತು ಸೊ ಲೇಕ್ ಅದ ಟೂ ಘೀಜ್ ಅದ ಮತ್ತು ಒನ್ ಟಾರ್ಟೈಸ್ ಅದ ಸೊ ಅಷ್ಟು ಎಲ್ಲ ಒಂದು ವ್ಯಾಲ್ಯೂಬಲ್ ಆಗಿರ್ತಕ್ಕಂಥ ನೀತಿ ಕಥೆಯನ್ನು ನೀವು ಬರೋದು ಲಾಸ್ಟ್ ಹತ್ತಿರದ್ದು ವ್ಯಾಲ್ಯೂ ಬರೀಬೇಕು ಮಾರಲ್ ಬರಿಬೇಕು ಲೂಸಿಂಗ್ ಪೇಷನ್ ಲೀಡ್ಸ್ ಅಷ್ಟು ಫೆಲ್ಯೂಯರ್ ಅಂತಕ್ಕಂಥದ್ದು ಇದರ ಆನ್ಸರ್ ಆಗ್ತದೆ ಸೊ ತ್ರೀ ಫ್ರೆಂಡ್ಸ್ ಒಳಗೆ ಅದು ಗೀಝ್ ಮತ್ತು ಸೊ ಟಾಯ್ಸ್ ಕತೆ ಇದೆ ಇದನ್ನು ಕೂಡ ನೋಡಿಕೊಳ್ಳಿ ಇನ್ನು ನೆಕ್ಸ್ಟ್ ಪಿಕ್ಚರ್ ರೈಟಿಂಗ್ಗೆ ಹೋಗೋಣ ಸೊ ಪಿಕ್ಚರ್ ಡಿಸ್ಕ್ರಿಪ್ಷನ್ ಮಾಡಬೇಕು ಕೊರೋನಾ ಟೈಮ್ ಇರ್ತಕ್ಕಂಥ ಪಿಕ್ಚರ್ ಇದು ಸೊ ಇದನ್ನ ಏನು ಮಾಡಿದ್ದಾರೆ ಎಸ್ ಮೆಡಿಕಲಿ ಎಕ್ಸಾಮ್ ಮಾಡ್ತಕ್ಕಂಥದ್ದು ಒಂದಿದೆ ಸೊ ಆಲ್ರೆಡಿ ಅಲ್ಲಿ ಭಾಳಷ್ಟು ರೀತಿಯಾಗಿರ್ತಕ್ಕಂಥವುಗಳನ್ನು ಕೊರೋನಾ ವೈರಸ್ ಬಗ್ಗೆ ಏನು ಮಾಡಿದ್ದಾರೆ ಅದರದ್ದು ಇತ್ತು ಇಷ್ಟು ಎಲ್ಲ ಬರೀತಕ್ಕಂಥದ್ದು ಅವಶ್ಯಕತೆ ಇಲ್ಲ ಒಂದು ತ್ರೀ ಟು ಫೋರ್ ಸೈನ್ಸಲ್ಲಿ ನೀವೇನು ಬರಬೇಕಾಗಿತ್ತು ದಿಸ್ ಪಿಕ್ಚರ್ ಈಸ್ ಅಟ್ ದ ಟೈಮ್ ಆಫ್ ದ ಕರೋನಾ ಡಿಸೀಸ್ ಇನ್ ಇಂಡಿಯಾ ದೇರ್ ಇಸ್ ದ ರೈಲ್ವೆ ಪ್ಲಾಟ್ಫಾರ್ಮ್ ಆಮೇಲೆ ನರ್ಸ್ ಎಕ್ಸಾಮ್ ಇಲ್ದ ಪೇಷಂಟ್ಸ್ ಅಂತ ಬರೀಬಹುದು ಓಕೆ ಸೊ ಈ ಥರನಾಗಿರ್ತಕ್ಕಂಥ ನೀವೇನು ಆ ಬಾಯ್ ಲುಕಿಂಗ್ ಆಟ್ ದ್ಯಾಮ್ ಅಂತಕ್ಕಂಥ ಬರೆದ್ರು ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ ಇಟ್ ಈಸ್ ದ ರೈಲ್ವೆ ಪ್ಲಾಟ್ಫಾರ್ಮ್ ಅಂತ ಬರೆದ್ರು ಇಟ್ಸ್ ಓಕೆ ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳಿಗೆ ಪದ್ಯಭಾಗಗಳನ್ನು ಪೂರ್ಣ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಈಜ್ ಸ್ಕೆಪ್ಸ್ಟರ್ ದಿಂದ ಹಿಡಿದು ಸ್ಪ್ರಿಟೆಡ್ ಅವೇವರೆಗೆ ಇದೆ ಅಥವಾ ದೆನ್ ಲಾಟ್ ನಾಟ್ ಇಡೋದು ಬ್ಲೈಂಡ್ ಬಾಯ್ ತಕ್ಕ ಎರಡು ಪ್ಯಾರಾಗ್ರಾಫ್ಗಳನ್ನು ಕೊಟ್ಟಿದ್ದಾರೆ ಓಕೆನಾ ಸೊ ಎರಡು ಪ್ಯಾರಾಗ್ರಾಫ್ ದಲ್ಲಿ ಕೊಟ್ಟಿದ್ದೀನಿ ಹೀಸ್ ಸ್ಕೆಪ್ಟರ್ ಶೂಸ್ ದ ಫೋರ್ಸ್ ಆಫ್ ಟೆಂಪರಲ್ ಪವರ್ ದ ಅಟ್ರಿಬ್ಯೂಟ್ ಟು ಅವೇ ಅಂಡ್ ಮೆಜೆಸ್ಟಿ ವೆರಿ ವಿನ್ ಡತ್ ಇಟ್ ಸಿಟ್ ದ ಡ್ರೀಡ್ ಆ್ಯಂಡ್ ಫಿಯರ್ ಆಫ್ ಕಿಂಗ್ಸ್ ಬಟ್ ಮರ್ಸಿ ಈಸ್ ಸ್ಕ್ರಿಪ್ಟೆಡ್ ಹೀಸ್ಕ್ರಿಪ್ಟೆಡ್ ಸ್ವೇ ದೆನ್ ಲಾಟ್ ದೆನ್ ಲೆಟ್ ನಾಟ್ ವಾಟ್ ಐ ಕ್ಯಾನ್ ನಾಟ್ ಹ್ಯಾವ್ ಮೈ ಚಿಯರ್ ಆಫ್ ಮೈಂಡ್ ಆಫ್ ಮೈಂಡ್ ಡಿಸ್ಟ್ರಾಯ್ ಲಿಸ್ಟ್ ದಸ್ ಐ ಸಿಂಗ್ ಐ ಎಮ್ ಮೆ ಕಿಂಗ್ ಆಲ್ ದು ಅ ಪೂವರ್ ಬ್ಲೈಂಡ್ ಬಾಯ್ ಅಂತ ಇದೆ ನೆಕ್ಸ್ಟ್ ಸಿಂಪಲ್ ಪ್ಯಾರಾಗ್ರಾಫ್ ಅದ ಸೊ ಎರಡು ಕ್ವಶನ್ಸ್ ಇರ್ತಾವೆ ಸೊ ಕಂಟಿನ್ಯೂ ಆಗಿರ್ತಕ್ಕಂಥದ್ದು ಉತ್ತರಗಳು ಇರ್ತಾವೆ ಒಂದೆರಡು ಎರಡು ಸಲ ಆಗುವಂಗೆ ನೀವೇನು ಮಾಡಬೇಕು ಕ್ಲೂ ವರ್ಡ್ಸ್ಗಳನ್ನು ಹುಡುಗ್ಯಾಡಿ ಅದರಲ್ಲಿ ಉತ್ತರಗಳನ್ನು ಬರೆದ್ರು ಕೂಡ ಅಂಕಗಳನ್ನು ಕೊಡ್ತಾರೆ ಇನ್ನು ಗ್ರ್ಯಾಂಡ್ ಮ್ಯಾಕ್ ಐನ್ಸೆಟ್ರು ಇದು ಮೂವತ್ತಾರನೇ ಇದು ಫಿಕ್ಸ್ ಆಗಿ ಕ್ವಶನ್ಸ್ ಬರ್ತದೆ ನಾಲ್ಕು ಮಾರ್ಸಿಗೆ ಅದನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ರಿ ಸೊ ಇಲ್ಲಿ ನಾನು ಕೂಡ ಇಷ್ಟು ಕೊಟ್ಟಿದ್ದೀನಿ ಭಾಳಷ್ಟು ಕ್ಲೂ ಅದ ನೀವು ಆಲ್ರೆಡಿ ಬ್ಯಾಹೆಟ್ ಮಾಡಿದ್ರಿ ಇಟ್ಸ್ ಓಕೆ ಬಟ್ ಇನ್ನೂ ಬ್ಯಾಪೆಟ್ ಮಾಡಲಿಲ್ಲ ಅಂದರೆ ಈ ಥರದ್ದು ಸ್ಕ್ರೀನ್ಶಾಟ್ ತೊಗೊಂಡಾದರೂ ಕೂಡ ಬ್ಯಾಪೆಟ್ ಮಾಡಿ ಇಲ್ಲಿ ಮೂರು ಇದಾವೆ ನೋಡಿ ಗ್ರ್ಯಾಂಡ್ ಮಾರ್ಕ್ ಕ್ಲೈಮ್ಸಕ್ಟ್ ಟ್ರೀ ಅದ ದ ಸಾಂಗ್ ಆಫ್ ಇಂಡಿಯಾದ ಪೋಯಮ್ ಟು ಅದ ಮೂರರಲ್ಲಿ ಎನಿವನ್ನೂ ಕೂಡ ನನಗೆ ಬರಲಿಕ್ಕೆ ಕೇಳಿದರು ಇನ್ನು ಎಸ್ ಎಸ್ಗೆ ಬರ್ತೀನಿ ಫಿಟ್ ಇಂಡಿಯಾ ಮೂಮೆಂಟ್ ಅದ ದ ರೋಲ್ ಆಫ್ ಸ್ಟೂಡೆಂಟ್ಸ್ ಇನ್ ಫೈಟಿಂಗ್ ಕೋವಿಡ್ ನೈನ್ಟೀನ್ ವಾಟರ್ ಪೊಲ್ಯೂಷನ್ ಸೊ ವಾಟರ್ ಪೊಲ್ಯೂಷನ್ ಏರ್ ಪೊಲ್ಯೂಷನ್ ನಾಯ್ಸ್ ಪೊಲ್ಯೂಷನ್ ಇವು ಮೂರಂತರೂ ಕೂಡ ಫಿಕ್ಸ್ ಇರ್ತಾವ ಸೊ ಚೆನ್ನಾಗಿ ಅವುಗಳನ್ನ ನೋಡ್ಕೊಡ್ರಿ ಇದು ಸಾಂಗ್ ಆಫ್ ಇಂಡಿಯಾದು ಯಾರಿಗೆಲ್ಲ ಸಮರಿ ಬೇಕು ಅನ್ನೋರು ಕೂಡ ಈ ಥರದ್ದು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಇದನ್ನು ನೀಟಾಗಿ ಫಸ್ಟ್ ಆರರಿಂದ ಏಳು ಸಾಲ ಬರೆದರೂ ಕೂಡ ಅಂಕಗಳನ್ನು ಕೊಡ್ತಾರೆ ಓಕೆನಾ ಇನ್ನು ಝಾಜ್ ಪೊಯ್ ಟೂದಲ್ಲಿ ಇರ್ತಕ್ಕಂಥ ಪದ್ಯದ ಸಮರಿ ಇದಿತ್ತು ಇದನ್ನು ಕೂಡ ನೀವು ಸಿಂಪಲ್ ಆಗಿ ಆರಾಮಾಗಿ ಬರೀಬಹುದು ಫಿಟ್ ಇಂಡಿಯಾ ಮೂಮೆಂಟಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಅಂತ ಒಂದು ತ್ರೀ ಫೋರ್ ಟೈ ಇದು ಬರೀಬೇಕು ಲೈನ್ಸು ಆಮೇಲೆ ದ ರೋಲ್ ಆಫ್ ದ ಸ್ಟೂಡೆಂಟ್ಸ್ ಇನ್ ಫೈಟಿಂಗ್ ಕೋವಿಡ್ ನೈನ್ಟೀನ್ ಅದು ಬರೆದು ಲಾಸ್ಟ್ ಏನು ಮಾಡಬೇಕಪ್ಪ ಅಂದರೆ ಕನ್ಕ್ಲೂಷನ್ ಅಂತ ಬರೆದು ಒಂದು ನಾಲ್ಕೈದು ಸಲ ಬರೆದು ಅಂಕಗಳನ್ನು ಕೊಡ್ತಾರೆ ಇನ್ನಿದು ವಾಟರ್ ಪೊಲ್ಯೂಷನ್ ಅದ ಸೊ ವಾಟರ್ ಪೊಲ್ಯೂಷನ್ ಫಸ್ಟ್ ಇಂಟ್ರೊಡಕ್ಷನ್ ಬರೀತೀರಿ ಮೀನಿಂಗ್ ಬರೀತೀರಿ ಕಾಸಸ್ ಬರೀತೀರಿ ಪ್ರಿವೆಂಟೇಶನ್ಸ್ ಆಮೇಲೆ ಆ್ಯಕ್ಷನ್ಸ್ ಲಾಸ್ಟ್ ಕನ್ಕ್ಲೂಸನ್ನ ಬರೆದ್ರೂ ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ ಇದು ವಾಟರ್ ಪೊಲ್ಯೂಷನ್ ಕಂಪಲ್ಸರಿ ಸ್ಕ್ರೀನ್ಶಾಟ್ ತೊಗೊಳ್ರಿ ಹೋಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆ ಇನ್ನು ಪತ್ರಕ್ಕೆ ಹೋಗೋಣ ಇಮ್ಯಾಜಿನ್ ದ್ಯಾಟ್ ಯು ಆರ್ ಅಂಜನ್ ಅಂಜನ ಟೆಂತ್ ಸ್ಟ್ಯಾಂಡರ್ಡ್ ಸಂಜೀವ್ ಹೈಸ್ಕೂಲ್ ನಂಜನ ಡೂ ಗೂಡು ನಂಜನ ಡೂಗ ಅದೇ ರೈಟ್ ಆ ಲೆಟ್ರೌ ಅವರ್ ಫ್ರೆಂಡ್ ಅಬೌಟ್ ಪ್ಲೇಸ್ ಹಿಸ್ಟೋರಿಕಲ್ ಇಂಪಾರ್ಟೆನ್ಸ್ ಅರೌಂಡ್ ಯುವರ್ ಟೌನ್ ಅಂತ ಇದೆ ಸೊ ಇದನ್ನು ಸಿಂಪಲ್ ಆಗಿ ಏನು ಬರೀಬೋದು ಸೊ ಫಸ್ಟ್ ನಿಮ್ಮ ಹೆಸರು ಸಂಜೀವ ಹೈಸ್ಕೂಲು ನಂಜನ ಗೂಡದ ಸೊ ನಿಮ್ಮ ಹೆಸರು ಏನು ಕೊಟ್ಟಿದ್ರೆ ಅಲ್ಲಿ ಮೇಲೆ ಎಸ್ ಸಂಜೀವ ಸಂಜೀವ್ ಹೈಸ್ಕೂಲ್ ಅಂಜನ್ ಅಂಜನ್ ಟೆಂತ್ ಸ್ಟ್ಯಾಂಡರ್ಡ್ ಸೊ ಇಲ್ಲಿ ಮೇಲೆ ಅಂಜನ್ ಅಂಜನ್ ಟೆಂತ್ ಸ್ಟ್ಯಾಂಡರ್ಡ್ ಅಂತ ಬರೋದು ನಿಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ಪ್ಲೇಸಸ್ಗಳನ್ನು ನೀವು ಏನು ಮಾಡಬೇಕು ಅದನ್ನು ಪರ್ಸ್ನಲ್ ಲೆಟರ್ ಅದ ಇಷ್ಟು ಬರೆದರೂ ಕೂಡ ನಿಮ್ಗೆ ಏನು ಮಾಡ್ತಾರೆ ಅಂಕಗಳನ್ನು ಕೊಡ್ತಾರೆ ಇಷ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ ಇನ್ನೊಂದು ವಿಡಿಯೋದೊಂದಿಗೆ ಬೇರೆ ಕ್ವಶನ್ ಪೇಪರ್ ಭೇಟಿ ಆಗ್ತೀನಿ ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ನಿಮ್ಮ ಒಂದು ಲೈಕ್